ಹಾಯ್, ಹಲೋ, ನಮಸ್ಕಾರ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಅವರೆಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ದ ರಾ ಬೇಂದ್ರೆ ಅವರು ಬರೆದಿರೋಂತಹ ಒಂದಷ್ಟು ವಿಶೇಷವಾದ ಸಾಲುಗಳು ಮತ್ತು ಅವುಗಳ ಅರ್ಥವನ್ನು ಹೇಳ್ತೀನಿ. ಈ ವಿಡಿಯೋನ ನೋಡ್ತಾ ಇರೋಂಥವ್ರು ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತೀನಿ. ಹಾಗಾದರೆ ಬೇಂದ್ರೆ ಅವರು ಹೇಳಿರುವಂಥ ಸಾಲುಗಳು ಯಾವುವು ಅಂತೇಳಿ ಇಲ್ಲಿ ನೋಡೋಣ. ಇಲ್ಲಿ ಹೇಳ್ತಾರೆ, ಪ್ರತಿಯೊಬ್ಬ ಮನುಷ್ಯ ಜೀವನದಲ್ಲಿ ಒಂದಷ್ಟು ವಿಷಯಗಳನ್ನು ಸರಿಯಾದ ರೀತಿಯಲ್ಲಿ ಜೀರ್ಣ ಮಾಡ್ಕೋಬೇಕು. ಒಂದು ವೇಳೆ ಆ ವಿಷಯಗಳು ಜೀರ್ಣ ಆಗಲಿಲ್ಲ ಅಂದರೆ ಅದರಿಂದ ನಿಮಗೆ ಸಾಕಷ್ಟು ನಷ್ಟ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಹಾಗಾದರೆ ನಾವು ಯಾವ್ಯಾವ ವಿಷಯನ ಜೀರ್ಣ ಮಾಡ್ಕೋಬೇಕು, ಇಲ್ಲಾಂದರೆ ಅದರಿಂದ ಏನೇನು ನಷ್ಟ ಆಗುತ್ತೆ ಅನ್ನೋದನ್ನು ಇಲ್ಲಿ ನೋಡೋಣ. ಜೀವನದಲ್ಲಿ ಏನೇನು ಸಿಕ್ಕಿದೆಯೋ ಅದೆಲ್ಲವನ್ನು ಸರಿಯಾದ ರೀತಿಯಲ್ಲಿ ಜೀರ್ಣ ಮಾಡಿಕೊಳ್ಳಬೇಕು. ಯಾಕೆ ಅಂದರೆ ಬೋಜನ ಜೀರ್ಣವಾಗದಿದ್ದರೆ ರೋಗಗಳು ಬರ್ತವೆ. ಭೋಜನ ಅನ್ನೋದು ಜೀರ್ಣ ಆಗದಿದ್ರೆ ರೋಗಗಳು ಬರ್ತವೆ. ಪ್ರಶಂಸೆ ಜೀರ್ಣವಾಗದಿದ್ದರೆ ಏನು ಅಹಂಕಾರ ಹೆಚ್ಚುತ್ತದೆ. ದುಃಖ ಜೀರ್ಣವಾಗದಿದ್ದರೆ ಅದರಿಂದ ನಮಗೆ ನಿರಾಸೆ ಅನ್ನೋದು ಹೆಚ್ಚಾಗುತ್ತೆ. ನಿಂದನೆ ಅನ್ನೋದು ಜೀರ್ಣವಾಗದಿದ್ದರೆ ಅದರಿಂದ ನಮಗೆ ಶತ್ರುತ್ವ ಅನ್ನೋದು ಹೆಚ್ಚಾಗುತ್ತೆ ಅಂತೇಳಿ ಇಲ್ಲಿ ಬೇಂದ್ರೆ ಅವರು ಹೇಳ್ತಾರೆ. ಹಾಗಾದರೆ ಇವೆಲ್ಲ ಏನೇನು ಅನ್ನೋದನ್ನು ಇಲ್ಲಿ ನೋಡೋಣ. ನಮ್ಮ ಜೀವನದಲ್ಲಿ ಏನೇನು ಸಿಕ್ಕಿದೆಯೋ ಅದೆಲ್ಲವನ್ನ ನಾವು ಸ್ವೀಕಾರ ಮಾಡಬೇಕು ಮತ್ತು ಅದನ್ನೆಲ್ಲ ನಾವು ಜೀರ್ಣ ಮಾಡ್ಕೋಬೇಕು. ಈಗ ಉದಾಹರಣೆಗೆ ನಾವು ತಿಂದಂಥ ಊಟನ ಸರಿಯಾಗಿ ಜೀರ್ಣ ಮಾಡಿಕೊಳ್ಳೇ ಇಲ್ಲ, ನಾವು ತಿಂದಂಥ ಊಟ ಸರಿಯಾದ ರೀತಿಲಿ ಜೀರ್ಣಕ್ರಿಯೆ ಆಗಲಿಲ್ಲ ಅಂದರೆ ಅದರಿಂದ ನಮ್ಮ ದೇಹಕ್ಕೆ ಸಾಕಷ್ಟು ರೋಗಗಳು ಬರುವಂಥ ಸಾಧ್ಯತೆಗಳು ಇರುತ್ತೆ. ಅದಕ್ಕೆ ನಾವು ತಿಂದಂಥ ಊಟವನ್ನು ಸರಿಯಾಗಿ ಜೀರ್ಣವನ್ನು ಮಾಡ್ಕೋಬೇಕು, ಇಲ್ಲಾಂದರೆ ನಾವು ಅನಾರೋಗ್ಯಕ್ಕೆ ಒಳಗಾಗುವಂಥ ಸಾಧ್ಯತೆಗಳು ಇರುತ್ತೆ. ಅದೇ ಥರ ನಾವು ಪ್ರಶಂಸೆಯನ್ನು ಜೀರ್ಣ ಮಾಡ್ಕೋಬೇಕು, ಇಲ್ಲಾಂದರೆ ಅದರಿಂದ ನಮಗೆ ಅಹಂಕಾರ ಅನ್ನೋದು ಹೆಚ್ಚಾಗುತ್ತೆ. ಪ್ರಶಂಸೆ ಅಂದರೆ ಈಗ ನಾವು ಯಾವುದೋ ಒಂದು ಕೆಲಸವನ್ನು ಮಾಡಿ ಅದರಿಂದ ಒಂದು ಸಕ್ಸಸ್ ಕಂಡಿರ್ತೀವಿ, ಅದರಿಂದ ನಾವು ಗೆಲುವನ್ನು ಸಾಧಿಸಿರ್ತೀವಿ. ಆಗ ಎಷ್ಟೋ ಜನ ನಮ್ಮನ್ನು ಹೊಗಳ್ತಾರೆ ಅಲ್ವಾ, ಹೊಗಳ್ತಾರೆ, ನಾವು ಮಾಡಿದಂಥ ಕೆಲಸಕ್ಕೆ ಪ್ರಶಂಸೆಯನ್ನು ಕೊಡ್ತಾರೆ, ಗೌರವವನ್ನು ಕೊಡ್ತಾರೆ, ನಮ್ಮನ್ನು ಎಷ್ಟೋ ಕಡೆ ಕರೆದು ಸನ್ಮಾನಿಸ್ತಾರೆ. ಆಗ ನಾವು ಅದನ್ನು ಜೀರ್ಣ ಮಾಡ್ಕೋಬೇಕು, ಇಲ್ಲಾಂದರೆ ನಮಗೆ ಅಹಂಕಾರ ಅನ್ನೋದು ಜಾಸ್ತಿ ಆಗುತ್ತೆ. ಓ, ನಾನು ಗೆದ್ಬಿಟ್ಟೆ, ನಾನು ಮಾಡಿಬಿಟ್ಟೆ, ನಾನು ಸಾಧನೆ ಮಾಡಿದೆ ಅಂತೇಳಿ ಓಡಾಡ್ತಾ ಇದ್ರೆ, ಅದನ್ನೇ ನಾವು ಏನೋ ಕಿರೀಟ ಹೊತ್ಕೊಂಡಿದ್ದೀವೇನೋ ಅನ್ನೋ ರೀತಿಲಿ ನಾವು ಹೋದರೆ ನಮ್ಮಲ್ಲಿ ಅಹಂಕಾರ ಅನ್ನೋದು ಜಾಸ್ತಿ ಆಗುತ್ತೆ. ಅದಕ್ಕೆ ಈ ಪ್ರಶಂಸೆಯನ್ನು, ನಮ್ಮ ಗೆಲುವಿಗೆ ಸಿಕ್ಕಿರೋಂಥ ಉಡುಗೊರೆಯನ್ನು ನಾವು ಸರಿಯಾದ ರೀತಿಲಿ ಜೀರ್ಣ ಮಾಡ್ಕೋಬೇಕು. ಇಲ್ಲಾಂದರೆ ನಮ್ಮಲ್ಲಿ ಅಹಂಕಾರ, ದುರಹಂಕಾರ ಅನ್ನೋದು ಹೆಚ್ಚಾಗುತ್ತೆ. ಅದೇ ಥರ ದುಃಖವನ್ನು ನಾವು ಜೀರ್ಣ ಮಾಡ್ಕೋಬೇಕು, ಇಲ್ಲಾಂದರೆ ಅದರಿಂದ ನಿರಾಸೆ ಆಗೋ ಸಾಧ್ಯತೆ ಇರುತ್ತೆ. ಈಗ ಪ್ರತಿಯೊಬ್ಬ ಮನುಷ್ಯನಿಗೂ ಕಷ್ಟಗಳು ಬರೋದು ಸಹಜ, ದುಃಖ ಆಗೋದು ಸಹಜ. ನಮ್ಮ ಜೀವನದಲ್ಲಿ ಏನೋ ಒಂದು ಕಹಿ ಘಟನೆ ನಡೆದ್ಬಿಟ್ಟಿರುತ್ತೆ, ಅದರಿಂದ ನಾವು ತುಂಬ ದುಃಖಕ್ಕೆ ಒಳಗಾಗಿರ್ತೀವಿ. ಪ್ರತಿನಿತ್ಯ ಅದನ್ನೇ ನೆನೆಸ್ಕೊಂಡು ಕಣ್ಣೀರಾಗ್ತಾ ಇರ್ತೀವಿ, ನೋವು ಪಡ್ತಾ ಇರ್ತೀವಿ. ಆ ಏನೋ ಸಂದರ್ಭದಿಂದ, ಆ ಘಟನೆಯಿಂದ ನಮಗೆ ಆಚೆ ಬರೋದಕ್ಕೆ ಆಗೋದೇ ಇಲ್ಲ. ಆಗೇನಾಗುತ್ತೆ ಗೊತ್ತಾ, ನಮಗೆ ಜೀವನದ ಮೇಲೆ ಆಸೆನೇ ಇಲ್ದಂಗೆ ಆಗ್ಬಿಡುತ್ತೆ. ಜೀವನದಲ್ಲಿ ನಾವು ನಿರಾಶಾವಾದಿಗಳಾಗ್ಬಿಡ್ತೀವಿ. ಅದಕ್ಕೆ ಜೀವನದಲ್ಲಿ ಏನೇ ಕಷ್ಟ ಬರಲಿ, ಏನೇ ದುಃಖ ಬರಲಿ, ಅವೆಲ್ಲವನ್ನ ನೀವು ಸರಿಯಾದ ರೀತಿಲಿ ಸಮಾನವಾಗಿ ಸ್ವೀಕರಿಸ್ಬೇಕು. ಆ ದುಃಖವನ್ನ, ಆ ನೋವು ಕಷ್ಟವನ್ನ ನೀವು ಜೀರ್ಣ ಮಾಡ್ಕೊಳ್ಳೋಂಥ ಪ್ರಯತ್ನ ಮಾಡಬೇಕು. ಇಲ್ಲಾಂದ್ರೆ ನಿಮಗೆ ಜೀವನದಲ್ಲಿ ನಿರಾಸೆ ಅನ್ನೋದು ಹೆಚ್ಚಾಗುತ್ತೆ ಅಂತೇಳಿ ಹೇಳಿದ್ದಾರೆ. ಇನ್ನು ನಿಂದನೆ ಅನ್ನೋದನ್ನ ನೀವು ಜೀರ್ಣ ಮಾಡ್ಕೊಳ್ಳಿಲ್ಲ ಅಂದ್ರೆ ನಿಮ್ಮ ಜೀವನದಲ್ಲಿ ಶತ್ರುತ್ವ ಅನ್ನೋದು ಹೆಚ್ಚಾಗುತ್ತೆ ಅಂತೇಳಿ ಇಲ್ಲಿ ಹೇಳ್ತಾರೆ. ಏನು ನಿಂದನೆ ಅಂದ್ರೆ, ಈಗ ನೋಡಿ, ಎಷ್ಟೋ ಜನ ಕೆಲವೊಂದು ಸಂದರ್ಭದಲ್ಲಿ ನಮ್ಮನ್ನ ಅವಮಾನ ಮಾಡಿರ್ತಾರೆ. ಯಾವುದೋ ಒಂದು ವಿಚಾರಕ್ಕೆ, ಯಾವುದೋ ಒಂದು ವಿಷಯಕ್ಕೆ ಕೆಲವೊಂದು ಸಂದರ್ಭದಲ್ಲಿ ನಮ್ಮನ್ನ ಅವಮಾನ ಮಾಡಿರ್ತಾರೆ, ನಮ್ಮನ್ನ ತಿರಸ್ಕಾರ ಮಾಡಿರ್ತಾರೆ. ಕೆಲವೊಂದ್ಸಲ ನಮ್ಗೆ ತುಂಬಾ ನೋವನ್ನು ಕೂಡ ಕೊಟ್ಟಿರ್ತಾರೆ. ನಾವು ಆ ಎಲ್ಲ ಸಂದರ್ಭವನ್ನ ನಾವು ಜೀರ್ಣ ಮಾಡ್ಕೋಬೇಕು, ಹಠವನ್ನ ಸಾಧಿಸ್ಬಾರ್ದು. ನಾವು ಒಂದ್ ವೇಳೆ ಏನಾದ್ರೂ ಹಠವನ್ನ ಸಾಧಿಸಿದ್ರೆ ಅಲ್ವಾ, ಓ ಅವ್ರು ನನ್ನ ಬೈದ್ರು, ಅವರು ನಾಲ್ಕು ಜನರ ಮಧ್ಯೆ ನನಗೆ ಅವಮಾನ ಮಾಡಿದ್ರು, ಅವ್ರು ನನ್ನ ನಿನ್ಸಿದ್ರು ಅಂತೇಳಿ ನಾವು ಅದನ್ನೇ ಮನ್ಸಲ್ಲಿ ಇಟ್ಕೊಂಡು ಕೊರಗ್ತಾ ಇದ್ರೆ ಏನಾಗುತ್ತಪ್ಪ ಅಂದ್ರೆ ನಮಗೆ ಅವ್ರ ಮೇಲೆ ಶತ್ರುತ್ವ ಅನ್ನೋದು ಬೆಳೆಯುತ್ತೆ. ಅವರು ನಮ್ಮ ಬದುಕಲ್ಲಿ ವೈರಿಗಳಾಗ್ತಾರೆ. ಅದೇ ನಾವು ಅಲ್ಲಿ ನಡೆದಿರೋಂಥ ಸನ್ನಿವೇಶನ, ಅಲ್ಲಿ ನಡೆದಿರೋಂಥ ಘಟನೆನ ಅಲ್ಲಿಗೆ ಮರ್ತು ಬಿಟ್ಟು ಮುಂದಿನ ಜೀವನ ಏನಿದೆಯಾ ಅದನ್ನ ನಾವು ನೋಡೋಕೋದ್ರೆ ಆಗ ಅವ್ರ ಮಧ್ಯೆ ನಮ್ಮ ಮಧ್ಯೆ ಯಾವುದೇ ರೀತಿಯ ವೈರತ್ವ ಅಥವಾ ಶತ್ರುತ್ವ ಅನ್ನೋದು ಬೆಳೆಯೋದಿಲ್ಲ ಅಲ್ವಾ. ಅದಕ್ಕೆ ನಾವು ಜೀವನದಲ್ಲಿ ಏನೇನು ಸಿಕ್ಕಿದೆಯೋ ಅದೆಲ್ಲವನ್ನ ಜೀರ್ಣ ಮಾಡ್ಕೊಳ್ಳೋಂಥ ಪ್ರಯತ್ನವನ್ನ ನಾವು ಮಾಡಬೇಕು. ನಾವು ತಿನ್ನಂಥ ಊಟ ಸರಿಯಾಗಿ ಜೀರ್ಣ ಆಗ್ಲಿಲ್ಲ ಅಂದ್ರೆ ನಮ್ಗೆ ಸಾಕಷ್ಟು ರೋಗಗಳು ಬರೋ ಸಾಧ್ಯತೆ ಇರುತ್ತೆ. ನಮ್ಗೆ ಸಿಕ್ಕಿರೋಂಥ ಪ್ರಶಂಸೆಯನ್ನ ನಾವು ಜೀರ್ಣ ಮಾಡ್ಕೊಳ್ಳಿಲ್ಲ ಅಂದ್ರೆ ನಮ್ಗೆ ಅಹಂಕಾರ ಅನ್ನೋದು ಹೆಚ್ಚಾಗುತ್ತೆ.
ಮತ್ತು ನಾವು ದುಃಖವನ್ನು ಜೀರ್ಣ ಮಾಡ್ಕೊಳ್ಳಿಲ್ಲ ಅಂದರೆ ಅದರಿಂದ ನಿರಾಸೆ ಅನ್ನೋದು ಹೆಚ್ಚಾಗುತ್ತೆ. ಕೊನೆಗೆ ನಮಗಾದಂಥ ಅವಮಾನಗಳನ್ನು, ನಿಂದನೆಗಳನ್ನು ನಾವು ಜೀರ್ಣ ಮಾಡ್ಕೊಳ್ಳಿಲ್ಲ ಅಂದರೆ ಅದರಿಂದ ನಮಗೆ ಶತ್ರುತ್ವ ಅನ್ನೋದು ಹೆಚ್ಚಾಗುತ್ತೆ, ವೈರತ್ವ ಅನ್ನೋದು ಹೆಚ್ಚಾಗುತ್ತೆ. ಅದಕ್ಕೆ ಜೀವನದಲ್ಲಿ ಏನೇನು ಸಿಕ್ಕಿದೆಯೋ ಅದೆಲ್ಲವನ್ನ ನೀವು ಜೀರ್ಣ ಮಾಡ್ಕೊಳ್ಳೋಂಥ ಪ್ರಯತ್ನವನ್ನು ಮಾಡಬೇಕು. ಇಲ್ಲಾಂದರೆ ನೀವು ಇಷ್ಟೆಲ್ಲ ನಷ್ಟಗಳನ್ನು ಅನುಭವಿಸ್ಬೇಕಾಗುತ್ತೆ, ಇಷ್ಟೆಲ್ಲ ಕಷ್ಟಗಳನ್ನು ಅನುಭವಿಸ್ಬೇಕಾಗುತ್ತೆ ಅಂತೇಳಿ ಇಲ್ಲಿ ನಮ್ಮ ಬೇಂದ್ರೆ ಅವರು ಹೇಳಿದ್ದಾರೆ. ಇಷ್ಟು ಈ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಮತ್ತು ಅರ್ಥ ಆಗಿದೆ ಅಂತ ನಾನು ಅನ್ಕೋತೀನಿ. ಹೀಗೆ ನನ್ನ ಎಲ್ಲ ವೀಡಿಯೋಸ್ಗಳನ್ನ ನೋಡೋದ್ರ ಮೂಲಕ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.